ನಮಸ್ಕಾರ, ನಿಮ್ಮ ಹೆಸರೇನು?
ಸವಿತಾ ಜಯರಾಮ್.
ಯಾವ ಊರವರು?
ನಾವು I am coming from Doddahoskavi, Mandya.
ಹಾಂ, ಈಗ
Ladies and gentleman, ಇಂಗ್ಲೀಷಲ್ಲಿ ಮಾತಾಡಲ್ಲ, ಕನ್ನಡದಲ್ಲಿ ಮಾತಾಡೋಣ?
ಕನ್ನಡದಲ್ಲೇ ಮಾತಾಡಿ, ಯಾಕಂದ್ರೆ ಕನ್ನಡಿಗರೇ ಜಾಸ್ತಿ ನಮ್ಮ ಕರ್ನಾಟಕದಲ್ಲಿ. ಹಾಂ, ನಿಮಗೆ
ಇಲ್ಲ, ನಮ್ಮ ದೇಶ ಭಾಳ ನಮ್ರತೆ ಶಿಸ್ತಿನ ದೇಶ ಇದು ನಮ್ಮ ಇಂಡಿಯಾ. ಮೋದಿ ಮಾಡಿದರು, ಅವರು ತಮಗಾಗಿ ಏನೂ ಯೂಸ್ ಮಾಡ್ಕೊಂಡಿಲ್ಲ. ಅವರು ತಾಯಿ ಸತ್ತ ಗಳಿಗೆಯಲ್ಲಿ ಅವ್ರ ಮಾತೃದೇವೋಭವ ಪಿತೃದೇವ ಅತಿಥಿ ತಾಯಿ ಶವ ಸಂಸ್ಕಾರಕ್ಕಿದ್ದು 5 ನಿಮಿಷ ಪೂಜೆ ಅಂಥ ಮಹಾನ್ ವ್ಯಕ್ತಿ ನಮ್ಮ ದೇಶದಲ್ಲಿ ಇದ್ದಾರೆ. ಅವರು 10 ಇಯರ್ಸ್ ಮಾಡಿದ್ದಾರೆ ರಾಜ್ಯಭಾರ, ಅವರು ಯಾರಿಗೂ ಮಾಡ್ಕೊಂಡಿಲ್ಲ. ಆಮೇಲೆ JDS ಇವರು ನಮ್ಮ ಯಾರು ಕುಮಾರಣ್ಣ ಬಂದರು, ದೇಶ ಮಳೆ ಬೆಳೆ ನೀರೇ ವಾಟ್ರು ಪಾಚಿ ಕಟ್ಬಿಡ್ತು. ನಮಗೆ ಗದ್ದೆ ಐತೆ, ನೀರಿಲ್ಲ, ಹೋದರೆ ಕಣ್ಣಲ್ಲಿ ನೀರು ಬೀಳಲ್ಲ, ರಕ್ತ ಬೀಳ್ತದೆ, ಆಯಿತಾ? ಅದರಿಂದ ದಯವಿಟ್ಟು ಎಲ್ಲ ಮುನ್ನುಗ್ಗಿ ಸ್ವಇಚ್ಛೆಯಿಂದ ನೀವು ಓಟು ಕೊಟ್ಟು ದೇಶ ಕಾಪಾಡಬೇಕು.
ಸರಿ, ಈಗ ಕಾಂಗ್ರೆಸ್ ಅವರು ಗ್ಯಾರಂಟಿಗಳು ಕೊಟ್ರಲ್ಲ, ನಿಮ್ಗೆ ಉಪಯೋಗ ಆಗಿಲ್ವಾ?
ಆಯಾ ಸರ್, ನಾವು ಅದೇ ನಮಗೆ ಮಳೆ ಬೆಳೆ ಅದು ಇಲ್ಲ.
2,500 ಕೊಟ್ರು.
I am not taken.
ಹಾಂ
ಬಸ್ಸಲ್ಲಿ ಹೋದ್ವಿ, ನಾನು ಅಡ್ವೊಕೇಟ್ ಮಿಸ್ಸಸ್ಸು ಇವಣ್ಣ.
ಹಾಂ ಹಾಂ,
ಅದರಿಂದ ಅದೇ ಮಳೆ ಬೆಳೆ ಆದರೆ ಅದೇ ಸುಶಿಕ್ತ, ಅದೇ ನಮಗೆ ಆಗುತ್ತೆ. ದಯವಿಟ್ಟು ನಿಮ್ಮ ಒಂದೇ ಮನಸ್ಸಿಂದ, ಒಮ್ಮತ ಮನಸ್ಸಿಂದ ಓಟ್ ಹಾಕಿ. ಆ ಓಟ್ ಹಾಕಿದ್ರೆ ಅದೇ ದೇಶದ ಅಭಿವೃದ್ಧಿ ಆಗುತ್ತೆ. 4 ಜನ ನೋಡ್ತಾರೆ. ಅದು ಬಿಟ್ಬಿಟ್ಟು ಸಾರ್ ಬರಗಾಲ ಬಂದೈತೆ, ರೈತರು ಎಲ್ತು ಹೋಗ್ತಾ ಇದೆ, ಎಲ್ಲ ಹೋಯ್ತೈತೆ ಕಾಲ್ರ ಮಲೇರಿಯಾ ಅಂತ.
ಇಂಗ್ಲೀಷಲ್ಲಿ
ಅದಕ್ಕೆ ಇಂಗ್ಲೀಷ್ ಅದರಿಂದ are you given in vote next you already seeing in country, country or world.
ಲಾಸ್ಟಲ್ಲಿ ಹೊಡೆ. ಹಾಂ
ಅದು ಅಷ್ಟೇ ಹೇಳೋದು, ಅಷ್ಟೇ.
ಹಾಂ, ಮೋದಿಯವ್ರು ಬರಬೇಕು ಹಾಗಾದ್ರೆ.
Good bye sir. ಹಾಂ, wish you happy Modi, wish you Modi is coming in Mandya or India.
ಈಗ ಈಗ ಇನ್ನೊಂದು ಯೋಜನೆ ಕೊಡ್ತಾ ಇದ್ದಾರೆ ಈಗ ಹೆಂಗಸರಿಗೆ 1 ಲಕ್ಷ ಕೊಡ್ತಾರಂತೆ.
ಹಾಂ ಹಾಂ ಹಾಂ, 1 ಲ್ಯಾಕ್ ಕೊಡ್ತಾ ಇದ್ದಾರೆ.
ಹಾ, ಕೊಡ್ತಾರಂತೆ.
ಹಾಂ
ಈಗ ಉಪಯೋಗ ಆಗುತ್ತಲ್ಲ ಕಾಂಗ್ರೆಸ್ ಅವ್ರು ಕೊಟ್ರೆ, ಮತ್ತೆ ಅದು 8-8 ಸಾವಿರ ಬರುತ್ತಲ್ಲ ತಿಂಗಳಿಗೆ.
ಸರ್, ಸರ್ ನಮಗೂ ಮೋದಿಗೆ ಗದ್ದೆಗೂ ಜಮೀನು ಕೊಡ್ತಿದ್ರು, ಅದೇ ಇದೆ ಅಂತ ಮೋದಿ ಕೊಡ್ತಿದ್ರು.
ಹ್ಮ್
ಅದು ಬೇಡಿ, ನೋಟ್ ನಮ್ಮ ದೇಶ ಉದ್ಧಾರ ಆಗಬೇಕು. ಜನ ಇದು by the people, for the people, of the people, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಹುಟ್ಟಿದ್ರು ಹಬ್ಬ ಇದು.
ಹ್ಮ್
ಡಾಕ್ಟರ್ ಅಂಬೇಡ್ಕರ್ ಇಲ್ಲದೆ ಇದ್ರೆ ನಾವು ಹಕ್ಕು ಮಾಡೋಕ್ಕಾಯ್ತಿರ್ಲಿಲ್ಲ, ಕೈ ಕಟ್ಕ ಕುತ್ಕೋಬೇಕಾಗುದು. ಆಮೇಲೆ ಗಂಡು ಹೆಣ್ಣೆಲ್ಲ ಹೊರಗಡೆ ಬಂದ್ಬಿಡೋರು. ಅದನ್ನು ನೆನ್ಸ್ಕೊಂಡು ನಿಮ್ಮ ಮನಸ್ಸು ತಿಳಿದು ಆಲೋಚಿಸಿ ಮತ ಮಾಡಿ.
ಅಂದ್ರೆ ಈ 1 ಲಕ್ಷ ಗ್ಯಾರಂಟಿ ಇಲ್ಲ ಅಂತೀರದು.
ಹಾಂ, ಅದೇನಿಲ್ಲ ಸರ್, ಆ ಟೈಮ್ ಬೀಯಿಂಗ್ ಸರ್ ಅದು.
ಹಾ,
ಈಗ ಅಕ್ಕಿ ಮೋದಿ ಕೊಡ್ತಾ ಇರೋದು 5 kg 5 kg, ಅದಿಲ್ಲ ಅದು ಇಲ್ಲ. ಮಣ್ಣು ಮಣ್ಣು KRS ಇಲ್ಲದೆ ಇದ್ರೆ ಮಣ್ಣು ಮುಖ ಕಾಯ್ತಿರ್ಲ. ಅಂಥ ನಾಡು ನಮ್ಮ ಕನ್ನಡ ನಾಡು ಒಳ್ಡಲ್ಲೇ. ಅಂಥವ್ರಿಗೆ ನಾವು ಅನ್ಯಾಯ ಮಾಡಬಾರ್ದು. ನಾವು
ಕೊನೆ ಮಾತು ಏನು ಹೇಳ್ತೀರಾ ನೀ ಕರ್ನಾಟಕದ ಜನತೆಗೆ?
ಯಾರು ಕರ್ನಾಟಕದ ಜನತೆಗೆ ಯಾರೇನು ಭೇದ ಪಾರ್ಶಾಲಿಟಿ ಬೇಡಿ, ಒಮ್ಮತದಿಂದ are you going to ಅದು ಎಂಥದ್ದು ಮತಗಟ್ಟೆಗೆ ಹೋದಾಗ ನಿಮ್ಗೆ ಯಾರಿಗೆ ಹಿತ ಅನ್ನಿಸ್ತದೆ ಯೋಚಿಸಿ ತಿಳಿದು ಆಲೋಚಿಸಿ ನಿಮ್ಮ ಮತವನ್ನು ಮಾಡಿ ಅಂತ ಕೈ ಮುಗಿ ಅಷ್ಟೇ ಸರ್.
ನೀವು ಕರ್ನಾಟಕ ಜನತೆಗೆ? ಹ್ಮ್.